ಸ್ನೇಹಿತರೆ ನಮಸ್ಕಾರ, ಬರ್ಡ್ಸ್ ಪ್ಲಾನೆಟ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಹೊಸದಾಗಿ ಭೇಟಿ ಕೊಟ್ಟು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಬೆಂಬಲಿಸೋದನ್ನು ಮರಿಬೇಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ನೋಡ್ತಿರ್ತಕ್ಕಂತಹ ಪಕ್ಷಿಯ ಹೆಸರು ಯುರೇಷಿಯನ್ ಕೂಟ್ ಅಥವಾ ಕಾಮನ್ ಕೂಟ್ ಅಂತ. ಇದರ ವೈಜ್ಞಾನಿಕ ಹೆಸರು ಪುಲಿಕಾ ಅಟ್ರಾ ಎಂದು. ಯುರೋಪ್ ಮತ್ತು ಏಷ್ಯಾದಲ್ಲಿ ಕಂಡುಬರುವಂತಹ ಕೂಟ್ ಆಗಿರೋದ್ರಿಂದ ಇದಕ್ಕೆ ಯುರೇಷಿಯನ್ ಕೂಟ್ ಎಂದು ಕರೆಯುತ್ತಾರೆ. ಈ ವಿಡಿಯೋವನ್ನು ನಾನು ಶಿವಮೊಗ್ಗ ಜಿಲ್ಲೆ ಆಯನೂರು ಸಮೀಪದ ಜೌಗು ತುಂಬಿದ ಕೆರೆಯಾಗಿರ್ತಕ್ಕಂತಹ ಹೊಸೂರು ಕೆರೆ ಮತ್ತು ದೊಡ್ಡ ಕೆರೆಯಾಗಿರುವಂತಹ ಗೌಡನ ಕೆರೆಯಲ್ಲಿ ಚಿತ್ರೀಕರಿಸಿರುವಂತಹದ್ದು. ಸ್ನೇಹಿತರೆ, ಇವುಗಳ ದೇಹ ಲಕ್ಷಣಗಳನ್ನು ಕುರಿತು ಹೇಳೋದಾದರೆ ವಿಡಿಯೋದಲ್ಲಿ ನೀವು ನೋಡ್ತಾ ಇರಬಹುದು, ದೇಹ ಪೂರ್ತಿ ಕಪ್ಪು ಬಣ್ಣ, ಅಂದರೆ ಕಪ್ಪು ಬಣ್ಣದ ಪುಕ್ಕಗಳು ಪ್ರಧಾನವಾಗಿ ಕಾಣ್ತದೆ. ತಲೆ ಸ್ವಲ್ಪ ಗಾಢ ಕಪ್ಪು ಬಣ್ಣವನ್ನು ಹೊಂದಿದೆ. ಮಧ್ಯಮ ಗಾತ್ರದ ನೀರಿನ ಪಕ್ಷಿಗಳಾಗಿರ್ತಕ್ಕಂತಹ ಇವುಗಳು ಹಣೆಯ ಮೇಲೆ ಒಂದು ಬಿಳಿ ನಾಮವನ್ನು ಹೊಂದಿದೆ, ಅದನ್ನು ಶೀಲ್ಡ್ ಅಂತ ಕರೀತಾರೆ. ಕೊಕ್ಕು ಸಹ ಬಿಳಿ ಬಣ್ಣವನ್ನು ಹೊಂದಿದೆ. ಇತರೆ ಜಲಪಕ್ಷಿಗಳ ಜೊತೆಗೆ ರಾಜಗಾಂಭೀರ್ಯದಿಂದ ನೀರಿನಲ್ಲಿ ಈಜ್ತಾ ಇರೋದನ್ನು ನೀವು ಯಾವಾಗಲೂ ಕಾಣ್ತೀರಿ. ಈ ಕೆರೆನಲ್ಲಿ ಈ ಗುಳುಮುಳುಕುಗಳ ಜೊತೆಗೆ ಒಂದು ರೀತಿ ಸ್ಪರ್ಧೆಯಲ್ಲಿ ನಿಂತಿದವೇನೋ ಎನ್ನೋ ರೀತಿ ಇವುಗಳು ಕೆರೆಯಲ್ಲಿ ಈಜ್ತಾ ಇರ್ತವೆ. ಹಳದಿ ಬಣ್ಣದಲ್ಲಿರ್ತಕ್ಕಂತಹ ಏನು ಜಲಸಸ್ಯಗಳ ಹೂವೇನಿದೆ ಅವುಗಳನ್ನು ಕಿತ್ತು ಕಿತ್ತು ತಿಂತ ಇರ್ತಕ್ಕಂತಹ ಸಂದರ್ಭದಲ್ಲಿ ಸಹ ನಾನು ವೀಕ್ಷಣೆಯನ್ನು ಮಾಡಿದ್ದೇನೆ. ಇದ್ರ ಬಗ್ಗೆ ಬೇರೆ ಬೇರೆ ಪುಸ್ತಕಗಳಲ್ಲಿ ನೋಡೋದ್ರ ಜೊತೆಗೆ ವಿಕಿಪೀಡಿಯಾದಲ್ಲಿ ಒಂದಿಷ್ಟು ಮಾಹಿತಿನ ಸರ್ಚ್ ಮಾಡಿದೆ. ವಿಕಿಪೀಡಿಯಾದಲ್ಲಿ ಹೇಳೋ ಪ್ರಕಾರ ಫುಲಿಕಾ ಕುಟುಂಬದಲ್ಲಿ ಸುಮಾರು 10ಕ್ಕಿಂತ ಹೆಚ್ಚು ಪ್ರಭೇದಗಳಿವೆ. ಹವಾಯಿ ದ್ವೀಪದಲ್ಲಿ ಕಂಡುಬರುವಂತಹ ಫುಲಿಕಾ ಅಲೈ ಅಥವಾ ಹವಾಯಿಯನ್ ಕೂಟ್, ಉತ್ತರ ಮತ್ತು ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವಂತಹ Fulica americana American coot, Argentina, Chile, ಕೊಲಂಬಿಯಾದಲ್ಲಿ ಕಂಡುಬರುವಂತಹ ಫುಲಿಕಾ ಆರ್ಡಿಸಿಯಕಾ ಆಂಡಿಯನ್ ಕೂಟ್, ಇವುಗಳ ಜೊತೆಗೆ Fulica armillata, Fulica cornuta, Fulica cristata, Fulica gigantea, Fulica leucophylla, Fulica rufifrons ಹಾಗೂ ನೀವು ಪ್ರಸ್ತುತ ನೋಡ್ತಾ ಇರ್ತಕ್ಕಂತಹ ಫುಲಿಕಾ ಅಟ್ರಾ, ಇವುಗಳು ನಮ್ಮ ಕಣ್ಣಿಗೆ ಕಾಣಿಸುವಂತೆ ಉಳ್ಕೊಂಡಿವೆ. ಇತ್ತೀಚೆಗೆ ಫುಲಿಕಾ ನ್ಯೂಟೋನಿ ಎಂಬ ಪ್ರಭೇದ ಅಳಿದು ಹೋಗಿದೆ ಅಂತ ಹೇಳ್ತಾರೆ ಪಕ್ಷಿ ತಜ್ಞರು. ವಿಡಿಯೋದಲ್ಲಿ ಗಮನಿಸಿ ಸ್ನೇಹಿತರೆ, ಈ ಕಾಮನ್ ಕೂಟ್ ಹೇಗೆ ಜಲಸಸ್ಯದ ದಳಗಳನ್ನು ಹೇಗೆ ಕಿತ್ತು ಕಿತ್ತು ತಿಂತಾ ಇದೆ ಅಂತ.
ಸ್ನೇಹಿತರೆ, ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಒಂದು ಸವಾಲನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಲ್ವ, ಈ ಜಲಸಸ್ಯದ ಹೆಸರನ್ನು ಏನು ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಹೇಳಬೇಕು, ಸರಿಯಾದ ಉತ್ತರವನ್ನು ನೀಡಬೇಕು. ನೋಡೋಣ ಯಾರು ಸರಿಯಾದ ಮಾಹಿತಿನ ನೀಡ್ತಾರೆ ಅಂಥೇಳಿ. ದೇಹ ಲಕ್ಷಣವನ್ನು ಮುಂದುವರಿದು ಹೇಳೋದಾದರೆ, ಕೆಂಪು ಬಣ್ಣದ ಮಿಶ್ರಿತ ಕಣ್ಣುಗಳನ್ನು ಹೊಂದಿವೆ. ಬಾಲದ ಕೆಳಭಾಗದಲ್ಲಿ ಬಿಳಿ ಬಣ್ಣವನ್ನು ಹೊಂದಿವೆ. ಬಲವಾದ ಕಾಲುಗಳನ್ನು ಹೊಂದಿರೋದ್ರಿಂದ ಓಡಲು, ನಡೆಯಲು, ಈಜಲು ತುಂಬ ಅನುಕೂಲಕರವಾಗಿವೆ. ಇವುಗಳು ಸಣ್ಣ ಪುಟ್ಟ ಜಲಚರ ಜೀವಿಗಳ ಜೊತೆಗೆ ಈಗಾಗಲೇ ವಿಡಿಯೋದಲ್ಲಿ ನೋಡಿರೋ ಹಾಗೆ ಜಲಸಸ್ಯಗಳ ಹೂವುಗಳನ್ನು, ಜಲಸಸ್ಯಗಳನ್ನು ಇವುಗಳು ತಿನ್ನುತ್ತವೆ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಸುಂದರವಾಗಿರ್ತಕ್ಕಂತಹ ಕಾಮನ್ ಕೂಟ್ ಫ್ಯಾಮಿಲಿಯನ್ನು ನೀವು ನೋಡ್ತಾ ಇದ್ದೀರಿ. ಗಂಡು ಮತ್ತು ಹೆಣ್ಣು ಕಾಮನ್ ಕೂಟ್ಗಳ ಜೊತೆಗೆ ಒಂದು ಆಗ ತಾನೇ ದೊಡ್ಡದಾಗಿರ್ತಕ್ಕಂತಹ ಒಂದು ಕಾಮನ್ ಕೂಟ್ನ ಮರಿಯನ್ನು ಕೂಡ ಗಮನಿಸ್ತಾ ಇದ್ದೀರಿ. ವಿಡಿಯೋದ ಕೆಳಭಾಗದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಬ್ರಾಂಜ್ ವಿಂಗ್ಡ್ ಜಕನ ಅನ್ನೋ ಪಕ್ಷಿ. ಸ್ನೇಹಿತರೆ, ನಾನು ನೋಡಿರೋ ಪ್ರಕಾರ ಇವುಗಳು ಕೆಲವೊಮ್ಮೆ ಎರಡೆರಡು ಪಕ್ಷಿಗಳ ಜೊತೆಗೆ, ಕೆಲವೊಮ್ಮೆ ಸಿಂಗಲ್ ಆಗಿದ್ದು, ಕೆಲವೊಮ್ಮೆ ಹಿಂಡು ಹಿಂಡಾಗಿರ್ತಕ್ಕಂತಹ ಸಂದರ್ಭಗಳನ್ನು ಕೂಡ ನಾನು ವೀಕ್ಷಣೆ ಮಾಡಿದ್ದೇನೆ. ಸೊರಬ ತಾಲೂಕಿನ ಬಂದಿಗೆ ಕೆರೆಯಲ್ಲಿ ವಿಡಿಯೋ ಮಾಡುವಾಗ ಇವುಗಳ ಹಿಂಡುಗಳನ್ನು ಗಮನಿಸಿದ್ದೇನೆ. ಜೊತೆಗೆ ಈ ಶಿವಮೊಗ್ಗ ಜಿಲ್ಲೆಯ ಆಯನೂರು ಸಮೀಪದ ಗೌಡನ ಕೆರೆಯಲ್ಲಿ ಕೂಡ ತಟದಲ್ಲಿ ಈ ಕಾಮನ್ ಕೂಟ್ಗಳ ಹಿಂಡುಗಳು ರಾಶಿ ರಾಶಿಯಾಗಿ ಇರೋದನ್ನು ಗಮನಿಸಿದ್ದೇನೆ. ಹಾಗಾದರೆ ಈ ಹಿಂಡುಗಳಿಗೆ ಏನಂತ ಕರೀತಾರೆ? ಇವುಗಳ ಕಾಮನ್ ಕೂಟ್ಗಳ ಗುಂಪನ್ನು ಕವರ್ಟ್ ಅಥವಾ ಕವರ್ ಅಂದು ಕರೆಯುತ್ತಾರೆ. ಮರಿಗಳು ಮತ್ತು ವಯಸ್ಕ ಪಕ್ಷಿಗಳಲ್ಲಿ ಬಣ್ಣಗಳಲ್ಲಿ ವ್ಯತ್ಯಾಸವಿದೆ. ಈಗಾಗಲೇ ನೀವು ವಿಡಿಯೋದಲ್ಲಿ ಈ ಕಾಮನ್ ಕೂಟ್ ದಂಪತಿಗಳ ಜೊತೆಗೆ ಮರಿ ಇರೋದನ್ನು ಗಮನಿಸಿದ್ದೀರಿ. ಮರಿಗಳನ್ನು ಮತ್ತು ಕಾಮನ್ ಕೂಟ್ ವಯಸ್ಕ ಪಕ್ಷಿಯನ್ನು ಅದರಲ್ಲಿರ್ತಕ್ಕಂತಹ ಬಣ್ಣಗಳ ವ್ಯತ್ಯಾಸದಲ್ಲಿ ಸುಲಭವಾಗಿ ಗುರುತಿಸಬಹುದು. ಹೇಗಪ್ಪ ಅಂತ ಹೇಳಿದ್ರೆ, ಮರಿಗಳಲ್ಲಿ ಈ ಬಿಳಿ ನಾಮ ಕಂಡುಬರೋದಿಲ್ಲ. ಒಂದು ವರ್ಷದ ನಂತರ ಆ ಶೀಲ್ಡ್ ಅಥವಾ ಆ ನಾಮ ಬೆಳೆಯುತ್ತೆ. ಗಂಡು ಹೆಣ್ಣುಗಳಲ್ಲಿ ಯಾವುದೇ ರೀತಿಯ ಬಣ್ಣಗಳಲ್ಲಿ ವ್ಯತ್ಯಾಸವಿಲ್ಲ. ಬ್ರೀಡಿಂಗ್ ಸೀಸನ್ನಲ್ಲಿ ತುಂಬ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತವೆ. ಇತರ ಜಲಪಕ್ಷಿಗಳೊಂದಿಗೆ ಹೋರಾಟ ಕೂಡ ಮಾಡುವಾಗ ಕಾಲನ್ನು ಬಳಸಿ ಹೋರಾಟ ಮಾಡ್ತವೆ. 6ರಿಂದ 10 ಹೊಳೆಯುವ ಬಫ್ ಬಣ್ಣದ ಮೊಟ್ಟೆಗಳನ್ನು ಇಡುತ್ತವೆ. ಗಂಡು ಮತ್ತು ಹೆಣ್ಣು ಎರಡೂ ಕೂಡ ಕಾವನ್ನು ನೀಡುತ್ತವೆ. ವಿಡಿಯೋದಲ್ಲಿ ನೀವು ನೋಡ್ತಾ ಇರುವ ಹಾಗೆ ಒಂದು ಬ್ಲ್ಯಾಕ್ ವಿಂಗ್ಡ್ ಸ್ಟಿಲ್ಟ್ ಜೊತೆಗೆ ಕಾಮನ್ ಕೂಟ್ಗಳ ಒಂದು ಕವರ್ಟನ್ನು ಗಮನಿಸ್ತಾ ಇದ್ದೀರಿ. ಇಂತಹ ಅಮೂಲ್ಯ ಪಕ್ಷಿ ಸಂಕುಲಗಳು ನಮಗೆ ಜೌಗು ತುಂಬಿರ್ತಕ್ಕಂತಹ ಕೆರೆಗಳಲ್ಲಿ ಕಾಣೋಕ್ಕೆ ಸಾಧ್ಯ. ಸ್ನೇಹಿತರೆ, ನಗರಗಳ ಹತ್ತಿರ ಇರ್ತಕ್ಕಂತಹ ಇಂತಹ ಜೌಗು ಕೆರೆಗಳನ್ನು ಅನುಪಯುಕ್ತ ಅಂತ ಹೇಳಿ ಕೆಲವು ಕಿಡಿಗೇಡಿಗಳು ಮುಚ್ಚಿಸ್ಬಿಡ್ತಾರೆ. ಅಂಥದನ್ನು ನಾವು ಪ್ರತಿಭಟಿಸೋಣ, ಅಂಥದನ್ನು ತಡೆಯೋಣ, ಇಂಥ ಅಮೂಲ್ಯ ಜೀವಿಗಳನ್ನು ರಕ್ಷಿಸೋಣ ಅಂತ ಹೇಳ್ತಾ ಜೊತೆಗೆ ಇತ್ತೀಚೆಗೆ ಕಾಡಿನ ಬೆಂಕಿ ಹೆಚ್ಚಾಗ್ತಾ ಇದೆ, ಬೇಸಿಗೆ ಬಿಸಿಲು ಜಾಸ್ತಿ ಆಗ್ತಾ ಇದೆ. ಈ ಸಮಯದಲ್ಲಿ ಸಾರ್ವಜನಿಕರಾದ ನಮ್ಮಗಳ ಪಾತ್ರ ಕೂಡ ಬೆಂಕಿ ಆರಿಸುವಲ್ಲಿ ಬಹುಮುಖ್ಯವಾಗಿದೆ. ಅರಣ್ಯ ಇಲಾಖೆ ಜೊತೆಗೆ ಸಾರ್ವಜನಿಕರಾದ ನಾವು ಕೈ ಜೋಡಿಸೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಬರ್ತೀನಿ. ನಮಸ್ಕಾರ.